ಏನು ಈ ರೋಡಲ್ಲಿ ಮಾಲೂರ್ಗೆ ಹೋಗ್ಬೇಕಾಗ್ಲಿ, ನಮ್ಮ ಊರಿಗೆ ಹೋಗ್ಬೇಕಾಗ್ಲಿ ಇದೇ ರೋಡನ್ನು ಬಳಸ್ಬೇಕು, ಬೇರೆ ರೋಡ್ ನಮ್ಗೆ ಇಲ್ಲ. ಈ ರೋಡಿಗೆ ಹೋಗ್ಬೇಕಂದ್ರೆ ನಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಸಿಕ್ಕೇ ಸಿಗುತ್ತೆ. ಇಲ್ಲ ನಮ್ಮ ಕಾರ್ದು ಏನಾದರೂ ಆಗುತ್ತೆ, ಇಲ್ಲ ಯಾರಾದರೂ ಬಿದ್ದೋಗಿರ್ತಾರೆ. ಒಂದು ದಿವ್ಸಕ್ಕೆ ಒಂದು ಎರಡಾದರೂ ಆಂಬುಲೆನ್ಸ್ ಹಿಂಗೆ ಹೋಗ್ತಾ ಇರಬೇಕು.
ನಾವು ಡೈಲಿ ನೈಟ್ ಎಂಟು ಗಂಟೆ ಎಂಟುವರೆ ಆಗೋದು ಬರೋದು. ರೋಡ್ಗಳೇ ಕಾಣಿಸಲ್ಲ, ಫುಲ್ ಟ್ರಕ್ ಓಡಾಡುತ್ತೆ ಈ ರೋಡಲ್ಲಿ. ತುಂಬ ಅಂದ್ರೆ ತುಂಬ ವರ್ಷ ಇದೆ ರೋಡ್ ಇದು. ದಯವಿಟ್ಟು ರೋಡ್ನ ರೆಡಿ ಮಾಡಿಕೊಡೋದಕ್ಕೆ ಹೇಳಿ. ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತಾ ಇದೆ.
ಹದಿನೈದು ದಿವ್ಸಕ್ಕೆ ಒಂದ್ಸತಿಗೆ ಜಲ್ಲಿ ಹಾಕಿದ್ರು ಹದಿನೈದು ದಿವಸ ಕೂಡ ಇರಲ್ಲ. ಏನು ಕಾಟಾಚಾರಕ್ಕೆ ಹಾಕ್ಬಿಟ್ಟು ಹೋಗ್ಲಿ ಬಿದ್ದು ಅದೇ ಇಂಟೆನ್ಷನ್ ಏನೋ ಮಾಡ್ತಾ ಇದ್ದಾರೆ ಏನೋ ನನ್ಗೊಂದು ಅರ್ಥ ಆಗ್ತಲ್ಲ.
ಜಡಿಗೇನಹಳ್ಳಿ ಹತ್ರ ಹೌದು, ನಮ್ದು ವ್ಯಾಪಾರ ಹೋಗ್ತೀವಿ ಗಾಡಿಗಳು, ಒಂದು ಮೂರು ಗಾಡಿ ಇದ್ದಾವೆ ಸರ್. ಒಂದು ದಿನಕ್ಕೆ ಹೋಗಿ ಬರ್ಬೇಕಂದ್ರೆ ಏನಾದರೂ ಒಂದು ಕಟ್ಟಾಗಿರ್ತದೆ. ಅಷ್ಟೊಂದು ದೊಡ್ಡ ದೊಡ್ಡ ಹಳ್ಳಗಳಿದ್ದಾವೆ. ಟೂ ವೀಲರ್ ಅಲ್ಲ, ದೊಡ್ಡ ಗಾಡಿಗಳು ಒಂದೊಂದು ಒಂದು ಬೊಲೆರೋ ಇದೆ, ಯಾರಾದರೂ ಬೀಳ್ತಾರೆ. ಹಳ್ಳಗಳು ಕಣ್ಣು ಕಾಣಿಸಲ್ಲ. ಹೊಸ ಗಾಡಿ ಜನಗಳು ಬರ್ತಾರೆ, ಬೇರೆ ಕಡೆಯಿಂದ ಹೊಸೂರು ಕಡೆಯಿಂದ ಜನ ಬರ್ತಾರೆ. ಗೊತ್ತಿರೋರಾದರೆ ಇಲ್ಲೊಂದು ಹಳ್ಳ ಇದೆ, ಇಲ್ಲೊಂದು ಡೊಂಗರ ಇದೆ ಅಂತ ಗೊತ್ತಾಗ್ತೈತೆ. ಗೊತ್ತಿಲ್ಲದಿದ್ದವ್ರು ಪಾಪ ಗೊತ್ತಾಗಲ್ಲ, ಹಳ್ಳದಲ್ಲಿ ಬೀಳ್ತಾರೆ, ದಬಾರ್ ಒಂದು ಹೊಡಿತದೆ, ಪಕ್ಕದಾಗಿರೋ ಟಚ್ ಆಗೋದು, ಅದು ಇದು ಹೆಚ್ಚು ಕಮ್ಮಿ ಆಗ್ತಿದೆ ಸರ್.
ಸ್ಥಳೀಯವಾಗಿ ನಮ್ಮ ಎಲ್ರಿಗೂ ತೊಂದರೆಗಳು ಏನಾಗ್ತದೆ ಅಂತ ಹೇಳ್ಬಿಟ್ಟು ಗಮನಿಸ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿದ್ರೆ ನಮಗೂ ಅವ್ರು ಓಟ್ ಹಾಕಿ ಗೆಲ್ಸಿದಕ್ಕೆ ಒಂದು ಖುಷಿ ಆಗ್ತದೆ. ಸರ್ ನಮಸ್ಕಾರ, ಜೈ ಭೀಮ್. ನನ್ನ ಹೆಸರು ದಲಿತ ಚಳುವಳಿ ನಾಗೇಶ್ ಅಂತ. ನಾವು ಸ್ಥಳೀಯರೇನೆ. ಏನು ಈ ರೋಡಲ್ಲಿ ಮಾಲೂರ್ಗೆ ಹೋಗ್ಬೇಕಾಗ್ಲಿ, ನಮ್ಮ ಊರಿಗೆ ಹೋಗ್ಬೇಕಾಗ್ಲಿ ಇದೇ ರೋಡನ್ನು ಬಳಸ್ಬೇಕು, ಬೇರೆ ರೋಡ್ ನಮ್ಗೆ ಇಲ್ಲ. ಈ ರೋಡಿಗೆ ಹೋಗ್ಬೇಕಂದ್ರೆ ನಮ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಸಿಕ್ಕೇ ಸಿಗುತ್ತೆ. ಇಲ್ಲ ನಮ್ಮ ಕಾರ್ದು ಏನಾದರೂ ಆಗುತ್ತೆ, ಇಲ್ಲ ಯಾರಾದರೂ ಬಿದ್ದೋಗಿರ್ತಾರೆ. ಒಂದು ದಿವ್ಸಕ್ಕೆ ಒಂದು ಎರಡಾದರೂ ಆಂಬುಲೆನ್ಸ್ ಹಿಂಗೆ ಹೋಗ್ತಾ ಇರಬೇಕು. ಟೂ ವೀಲರ್ಗಳು ನೋಡಿ, ಈಗ ಇತ್ತೀಚೆಗೆ ಜಲ್ಲಿ ಹಾಕಿದ್ದಾರೆ. ಜಲ್ಲಿ ಏನಕ್ಕೆ ಹಾಕಿರೋದು ಅಂದರೆ ಇನ್ನೂ ಬಿದ್ದು ಸಾಯಿಲಿ ಅಂತ ನನಗೆ ಗೊತ್ತಿಲ್ಲ ಅವ್ರ ಉದ್ದೇಶಗಳು. ಈ ಜಲ್ಲಿ ಹಾಕಿರೋದು ಇನ್ನೂ ಜ ಜನಗಳು ಹೆಚ್ಚಾಗಿ ಬಿದ್ದು ಸತ್ತು ಇಲ್ಲಿ ಇರೋ ಹಾಸ್ಪಿಟ್ಲಿಗೆ ಸ್ವಲ್ಪ ಬೆನಿಫಿಟ್ ಆಗಲಿ ಅಂತ ಹಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ. ಇತ್ತೀಚೆಗೆ ನೀವು ಗಮನಿಸ್ಬೋದು ಮಾಧ್ಯಮದವರು, ಹೊಸಕೋಟೆ ತಾಲೂಕಲ್ಲಿ ಹಾಸ್ಪಿಟ್ಲ್ಗಳು ಜಾಸ್ತಿ ಆಗ್ತಾವೆ. ಏನು ಕೇಳಿ, ಈ ರೋಡ್ಗೆ ಬಿದ್ದು ಸಾಯ್ತಾರೆ ಅವರೆಲ್ಲ ಹೋಗಿ ದುಡ್ಡು ಇಡಲಿ ಅಂತ. ಹಂಗಾಗಿ ಏನು ಪಿ ಡಬ್ಲ್ಯೂ ಡಿ ಆಗಲಿ, ಇಲ್ಲಿರೋಂಥ ಶಾಸಕರಾಗಲಿ ಇದನ್ನೆಲ್ಲ ಗಮನಿಸ್ತಾರೋ ಇಲ್ಲೋ, ಏನು ಈ ಕಡೆ ಬರ್ತಾರೋ ಇಲ್ಲ ಅಂತ ನಮಗಂತೂ ಗೊತ್ತಿಲ್ಲ. ನಾವು ಹಂಡ್ರೆಡ್ ಪರ್ಸೆಂಟು ಓಟ್ ಹಾಕಿ ವಿದ್ಯಾವಂತರಿದ್ದಾರೆ, ಯುವಕರಿದ್ದಾರೆ, ಇವ್ರು ಬಂದರೆ ನಮ್ಮ ತಾಲೂಕು ಮಾದರಿ ಆಗ್ತದೆ ಅಂತ ಹೇಳ್ಬಿಟ್ಟು ಆಸೆಗಳು ಇಟ್ಕೊಂಡಿದ್ರಿ. ಬಟ್ ಇದುವರೆಗೂ ಅವ್ರು ಬಂದು ಎರಡೂವರೆ ವರ್ಷ ಆಯಿತು. ನಾವು ಅವ್ರದ್ದೇ ಸರ್ಕಾರ ಇದೆ, ಅವ್ರು ಬೇರೆ ಇವಾಗ ಹೌದು ಅಧ್ಯಕ್ಷರಾಗಿದ್ದಾರೆ. ಆಮೇಲೆ ಇವಾಗ ಮುಂಚೆ ತಾಲೂಕು ಎಮ್ ಎಲ್ ಎ ಥರ ಅಲ್ಲ, ಅವರು ಸ್ಟೇಟ್ ಲೀಡ್ರ್ ಥರ ಇದ್ದಾರೆ. ಸ್ಟೇಟ್ ಲೀಡ್ರ್ ಥರ ಸ್ಟೇಟಲ್ಲಿ ಎಲ್ಲರೂ ಇವ್ರ ಬಗ್ಗೆ ಒಳ್ಳೆ ಓಪ್ ಇಟ್ಕೊಂಡು ಸದನದಲ್ಲೆಲ್ಲ ಇವ್ರ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಎಲ್ಲ ಚೆನ್ನಾಗಿ ಮಾತಾಡಿರ್ತಕ್ಕಂಗೆ ಸ್ಥಳೀಯವಾಗಿ ನಮ್ಮ ಎಲ್ರಿಗೂ ತೊಂದರೆಗಳು ಏನಾಗ್ತದೆ ಅಂತ ಹೇಳ್ಬಿಟ್ಟು ಗಮನಿಸ್ಬಿಟ್ಟು ಇದನ್ನೆಲ್ಲ ರೆಡಿ ಮಾಡಿದ್ರೆ ನಮಗೂ ಅವ್ರಿಗೆ ಓಟ್ ಹಾಕಿ ಗೆಲ್ಸಿದ್ದಕ್ಕೆ ಒಂದು ಖುಷಿ ಆಗ್ತದೆ. ಎರಡೂವರೆ ವರ್ಷ ಆದ್ರೂ ಇನ್ನೂ ಇದ್ರ ಬಗ್ಗೆ ಗಮನ ತ ತಗೊಂಡ್ಲಿಲ್ಲ ಅಂದರೆ ಎಲ್ರಿಗೂ ದುಃಖ ಆಗ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೀವಂತೂ ದೊಡ್ಡ ದೊಡ್ಡ ಕಾರ್ಗಳ ಓಡಾಡಿ ಇವಾಗ ಸ್ಥಳೀಯರಲ್ಲಿ ಬಂದಿದ್ದ ತಕ್ಷಣ ನಾವು ಸುಮ್ಮನೆ ನೋಡೋಕಂತ ಬಂದ್ರೆ ನೋಡಿ, ನೀವು ಸಿಕ್ಕಿದ್ರಿ ಆಕಸ್ಮಿಕವಾಗಿ, ಅವರು ಆಕಸ್ಮಿಕವಾಗಿ ಸ್ಥಳೀಯರು ಏನು ಹೇಳ್ತಾರೆ ಅಂದ್ರೆ ನೋಡಿ ಗಮನಿಸಿ. ಸ್ಥಳೀಯರು ಏನು ಹೇಳ್ತಾರೆ ಅಂದ್ರೆ ನೋಡಿ, ಹದಿನೈದು ದಿವ್ಸಕ್ಕೆ ಒಂದ್ಸತಿಗೆ ಜಲ್ಲಿ ಹಾಕಿದ್ರು ಹದಿನೈದು ದಿವಸ ಕೂಡ ಇರಲ್ಲ. ಏನು ಕಾಟಾಚಾರಕ್ಕೆ ಹಾಕ್ಬಿಟ್ಟು ಹೋಗ್ಲಿ ಬಿಡ್ದು ಅದೇ ಇಂಟೆನ್ಷನ್ ಏನೋ ಮಾಡ್ತಾ ಇದ್ದಾರೆ ಅನ್ನೋ ನಮಗಂತೂ ಅರ್ಥ ಆಗ್ತಲ್ಲ. ಆ
ಈಗ ಧೂಳು ಜಾಸ್ತಿ ಆಗಿದೆ ಸರ್, ಇದ್ರ ಬಗ್ಗೆ ಇವಾಗ ಜಲ್ಲಿ ಹಾಕಿದ್ದಾರೆ.
ಸರ್, ಈಗ ಜಿಲ್ಲೆ ಹಾಕಿರೋ ಧೂಳು ಜಾಸ್ತಿ ಆಗಿದೆ, ಧೂಳಿಂದ ಟೂ ವೀಲರ್ಗಳಿಂದ ಬಿದ್ದೋಗ್ತಾ ಇದ್ದಾರೆ. ಬರೀ ಟೂ ವೀಲರ್ಗಳಲ್ಲಿ ಇನ್ನೂ ಜಾರಿ ಬೀಳೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜನಗಳ್ಕ ರಕ್ಷಣೆ ಆಗ್ತಾ ಇಲ್ಲ, ಅನಾನುಕೂಲ ಮಾಡ್ತಾ ಇದ್ದಾರೆ. ಅನಾನುಕೂಲ ಮಾಡೋದಕ್ಕೋಸ್ಕರ ಜಿಲ್ಲೆ ಹಾಕ್ಬಿಟ್ಟು ಇದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಸರ್ ನಾನು.
ಜಡಿಗೆನಲ್ಲಿ ಹತ್ರ ಹೌದು, ನಂದು ವ್ಯಾಪಾರ ಹೋಗ್ತೀವಿ ಗಾಡಿಗಳು, ಒಂದು ಮೂರು ಗಾಡಿ ಇದ್ದಾವೆ ಸರ್. ಒಂದು ದಿನಕ್ಕೆ ಹೋಗಿ ಬರ್ಬೇಕಂದ್ರೆ ಏನಾದರೂ ಒಂದು ಕಟ್ಟಾಗಿರ್ತದೆ, ಅಷ್ಟೊಂದು ದೊಡ್ಡ ದೊಡ್ಡ ಹಳ್ಳಗಳಿದ್ದಾವೆ.
ಟೂ ವೀಲರಲ್ಲಿ ದೊಡ್ಡ ಗಾಡಿಗಳು.
ಡೂ ಇಲ್ಲ ಅಲ್ಲ, ದೊಡ್ಡ ಗಾಡಿಗಳು ಒಂದು ಒಂದು ಬುಲೆರೋ ಇದೆ, ಯಾರಾದರೂ ಒಬ್ರು ಬೀಳ್ತಾರೆ. ಹಳ್ಳಗಳು ಕಣ್ಣು ಕಾಣಿಸಲ್ಲ, ಹೊಸ ಗಾಡಿ ಜನಗಳು ಬರ್ತಾರೆ, ಬೇರೆ ಕಡೆಯಿಂದ ಹೊಸೂರು ಕಡೆಯಿಂದ ಜನ ಬರ್ತಾರೆ. ಗೊತ್ತಿರೋರಾದರೆ ಇಲ್ಲೊಂದು ಹಳ್ಳ ಇದೆ, ಅಲ್ಲೊಂದು ಡೊಂಗರ ಇದೆ ಅಂತ ಗೊತ್ತಾಗ್ತೈತೆ. ಗೊತ್ತಿಲ್ಲದಿದ್ದವ್ರು ಪಾಪ ಗೊತ್ತಾಗಲ್ಲ, ಹಳ್ಳದಲ್ಲಿ ಬೀಳ್ತಾರೆ, ಡಬಾರ್ ಒಂದು ಹೊಡಿತದೆ, ಪಕ್ಕದಾಗಿರೋ ಟಚ್ ಆಗೋದು, ಅದು ಇದು ಹೆಚ್ಚು ಕಮ್ಮಿ ಆಗ್ತಿದೆ ಸರ್.
ಸರ್, ಮಳೆ ಬಂದರೆ ತುಂಬ ಸಮಸ್ಯೆ ಆಗುತ್ತೆ.
ಸರ್ ಗೊತ್ತಾಗೋದಿಲ್ಲ ಸರ್ ಹಳ್ಳ, ಮತ್ತು ಅದೇನು ಗೊತ್ತಾಗೋದಿಲ್ಲ, ಹಳ್ಳದ ಬಗ್ಗೆ ಏನು ಜ್ಞಾನ ಇರೋದಿಲ್ಲಲ್ಲ. ಏನು ಜ್ಞಾನ ಇರುತ್ತಿಲ್ಲ, ಅವ್ರು ಗೊತ್ತಿರೋದಿಲ್ಲ. ಹೊಸದ ಹೊಸಬರು ಬರ್ತಾರೆ, ಬಿಡ್ತಾರೆ, ಗಾಡಿಗಳು ಡ್ಯಾಮೇಜ್ ಆಗ್ತದೆ. ಸುಮಾರು ವರ್ಷಗಳಿಂದ ಹಿಂಗೆ ಇದೆ ಸರ್ ಇದು.
ಪಿ ಡಬ್ಲ್ಯೂ ಡಿ ಇಲಾಖೆಗೆ ಬರ್ತದೆ
ಸರ್ ಒಂದು ಒಂದು ಹದಿನೈದು ದಿನ ಬರ್ತ ಒಂದು ರೆಡಿ ಮಾಡಿದ್ರೆ ಒಂದು ತಿಂಗಳ ಚೆನ್ನಾಗಿರುತ್ತೆ ರೋಡು. ಹಳ್ಳಗಳು ಸರ್ ಯಾರು ಬರುತ್ತೋ ಗೊತ್ತಿಲ್ಲ ಸರ್, ನಮ್ಗೆ ಯಾರು ಗೊತ್ತಿಲ್ಲ.
ಇದು, ಪಿ ಡಬ್ಲ್ಯೂ ಡಿಗೆ ಬರ್ತದೆ ಇದು.
ನಾವು ನಮ್ಮ ಕಷ್ಟ ನಾವು ಪಡೋರು, ಇನ್ನೊಬ್ಬರ ಮೇಲೆ ನಾವು ಇದು ಮಾಡೋದಿಲ್ಲ ಸರ್. ಆದರೆ ರೋಡ್ ಮಾತ್ರ ತುಂಬ ದರಿದ್ರವಾಗಿದೆ ಸರ್. ಈ ಇದಕ್ಕೆ ವ್ಯವಸ್ಥೆ ಯಾರು ಇದು ಸಂಬಂಧಪಟ್ಟು ಯಾರು ಅಧಿಕಾರಿಗಳು ಇರ್ತಾರೆ ಇಲ್ಲಿ?
ಯಾರು ರೆಡಿ ಮಾಡ್ಬೇಕಪ್ಪ ನಿಮಗೆ? ಯಾರು
ಅಧಿಕಾರಿಗಳೇ ಮೇನು, ರಾಜಕೀಯದಲ್ಲ ಸರ್, ಅಧಿಕಾರಿಗಳು. ಈ ತಹಶೀಲ್ದಾರ್ ಏನು ಮಾಡ್ತಾರೆ, I A S officer ಏನು ಮಾಡ್ತಾರೆ? ನಮ್ಗೆ ಎಮ್ ಎಲ್ ಎ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಲ್ಲ ಸರ್ ನಾವು.
ಯಾಕ?
ಗೊತ್ತಿಲ್ಲ ನಮಗೆ, ಅವ್ರನ್ನ ಕಂಪ್ಲೇಂಟ್ ಮಾಡೋದು ಮಾಡೋದು ಗೊತ್ತಿಲ್ಲ. ಜವಾಬ್ದಾರಿ ಇರೋದು ಯಾರು? I A S ಆಫೀಸರ್ಗಳು, ತಹಶೀಲ್ದಾರ್ಗೆ ಅವ್ರಿಗೆ ಜವಾಬ್ದಾರಿ ಇಲ್ವಾ? ಸಂಬಳ ತಗೊಂತಾರಲ್ಲ ಸರ್, ಅವ್ರ ತಾನೇ ತಗೊಳ್ಳೋ ಸಂಬಳ, ಅವ್ರ ತಾನೇ ತರ ನೋಡಬೇಕಿದೆ. ಎಮ್ ಎಲ್ ಎಗಳಿಗೆ ಅವ್ರು ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಇರ್ತವೆ, ದೊಡ್ಡ ದೊಡ್ಡ ಕಾರ್ಗಳಲ್ಲಿ ಹೋಗ್ತಾರೆ ಬರ್ತಾರೆ, ಗೊತ್ತಾಗಲ್ಲ. ನಾವು ಒಂದು ಸಣ್ಣ ಪುಟ್ಟ ಗಾಡಿಗಳಲ್ಲಿ ಓಡೋರು ಮತ್ತು ಬುಲೆರೋ ಗಾಡಿಗಳಲ್ಲಿ ಓಡೋರು ನಾವು, ನಮಗೇನು ಗೊತ್ತಾಗಲ್ಲ ಸರ್. ನಮ್ಗೆ ಹಳ್ಳಗಳಿರ್ತವೆ, ಬಡಾರನ್ನು ಹೊಡ್ಕೊಂಡು.
ಅಲ್ಲ,
ಈ ರೋಡ್ ಹಾಕ್ತಾರೆ, ಎಗರೇತದೆ ಎಲ್ಲ ಕಲ್ಲುಗಳು ಬಂದೆಲ್ಲ ಮಕ್ಕಳೆಲ್ಲ ಹೊಡಿತವೆ. ಡೈಲಿ ಓಡಾಡೋದು ಲಾರಿಗಳಂತೂ ಒಂದು ನೆಟ್ಟು ಬೋಲ್ಟ್ಗಳಿರಲ್ಲ. ಲಾರಿಗಳ ಟೆನ್ ವೀಲ್ ಲಾರಿಗಳಿಗೂ ಏನ್ರಾಗೂ ಇರಲ್ಲ. ಯಾವಾಗ ಇದೇ ಸಮಸ್ಯೆ ಇಲ್ಲಿ ಈ ರೋಡ್ ಫುಲ್ಲು.
ನಾವು ಡೈಲಿ ನೈಟ್ ಎಂಟು ಗಂಟೆ ಎಂಟುವರೆ ಆಗೋದು ಬರೋದು. ರೋಡ್ಗಳೇ ಕಾಣಿಸಲ್ಲ, ಫುಲ್ ಟ್ರಕ್ ಓಡಾಡುತ್ತೆ ಈ ರೋಡಲ್ಲಿ. ತುಂಬಾ ಅಂದ್ರೆ ತುಂಬಾ ವರ್ಷ ಇದೆ ರೋಡ್ ಇದು. ದಯವಿಟ್ಟು ರೋಡ್ ರೆಡಿ ಮಾಡ್ಕೊಡೋದಕ್ಕೆ ಹೇಳಿ. ಪಬ್ಲಿಕ್ಕಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಟೂ ವೀಲರ್ ಎಷ್ಟೋ ಜನ ಬಿದ್ದೋಗ್ತಾರೆ ರೋಡಲ್ಲಿ. ಗುಂಡಿಗಳು ತುಂಬಾ ಇದೆ, ಇಷ್ಟಿಷ್ಟು ಉದ್ದ ಇದೆ, ಒಂದು ಮೊಳಕಾಲು ಉದ್ದ ಗುಂಡಿ ಗುಂಡಿ ಇದೆ. ದಯವಿಟ್ಟು ಇದನ್ನ ರೆಡಿ ಮಾಡ್ಕೊಡೋಕೆ ಹೇಳಿ, ತುಂಬಾ ಹೆಲ್ಪ್ ಆಗುತ್ತೆ ರೆಡಿ ಮಾಡಿಕೊಟ್ರೆ. ನೋಡಿ, ಮೊನ್ನೆ ಹಾಕಿದ್ರು ನೋಡಿ, ಚೆನ್ನಾಗಿತ್ತು. ಈಗಾಗಲೇ ಮತ್ತೆಲ್ಲ ಮಳೆ ಬಂದ್ ಮತ್ ಮತ್ತೆ ಎಲ್ಲ ಹಾಳಾಗೋಗಿದೆ. ಕಳಪೆ ಎಲ್ಲ ಕಳಪೆ ಕಾಮಗಾರಿ ಮಾಡ್ತಾರೆ. ದಯವಿಟ್ಟು ಇದನ್ನ ರೆಡಿ ಮಾಡಿಸ್ಕೊಡಿ, ಸಾರ್ವಜನಿಕ ತುಂಬಾ ಹೆಲ್ಪ್ ಆಗುತ್ತೆ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.